ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಸುಮಾರು ಜನ ಒಳ್ಳೆ ಒಳ್ಳೆ ಕಾಮೆಂಟ್ ಮಾಡಿದಾಗ ನಾನು ಅದನ್ನು ನೋಡ್ತಾ ಇರ್ತೀನಿ, ತುಂಬ ಖುಷಿ ಆಗುತ್ತೆ. ನಾನು ಮಾಡ್ತಾ ಇರೋಂಥ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಾ ಇದೆ, ಅಷ್ಟಾದರೆ ಸಾಕು. ಆ್ಯಂಡ್ ಮತ್ತೊಂದು, ಇಲ್ಲಿ ನಾನು ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾ ಇರ್ತೀನಿ. ಅದೇ ರೀತಿ ಇವತ್ತು ವಿಡಿಯೋದಲ್ಲಿ ಒಂದು ಪ್ರಾಡಕ್ಟ್ ಮಾಡೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಪ್ಲಸ್ ಅದ್ರ ಜೊತೆಗೆ ಬಿಸ್ನೆಸ್ ರಿಲೇಟೆಡು ಕೆಲವೊಂದು ಕ್ವ್ಯಾರೀಸ್ಗಳಾಯಿತು, ಕೆಲವೊಂದು ಟಿಪ್ಸ್ಗಳಾಯಿತು, ಅವುಗಳನ್ನು ಕೂಡ ನಾನು ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಇಲ್ಲಿ ಯಾವುದೇ ರೀತಿ ಕೇವಲ ಟ್ಯುಟೋರಿಯಲ್ ಮಾತ್ರ ಅಲ್ಲ, ಅದ್ರ ಜೊತೆಗೆ ಇಲ್ಲಿ ಮನೆಯಿಂದ ಕೂತ್ಕೊಂಡು ಹೊಲಿಗೆ ಕೆಲಸವನ್ನ ಹೇಗೆ ತಗೊಳ್ಳೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇವಾಗ ನನಗೆ ಒಂದು ಆರ್ಡರ್ ಬಂದಿರುವಂಥದ್ದು, ಆರ್ಡರ್ನ ಯಾವ ರೀತಿ ಕಂಪ್ಲೀಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇಲ್ಲಿ ಸ್ವಲ್ಪ ಸುಮಾರು ಜನರಿಗೆ ಡೌಟ್ ಇತ್ತು ಆ್ಯಕ್ಚುಲಿ. ಅಂದರೆ ಹೇಗೆ ಸ್ಟಿಚ್ ಮಾಡ್ತೀವಿ, ಯಾವ ರೀತಿ ಇರುತ್ತೆ ಅಂತ actually step by step. So ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಹಳೆ ವಿಡಿಯೋದಲ್ಲಿ ಈ ರೀತಿ ನಾನೊಂದು ಬಟ್ಟೆ ಫ್ಯಾಬ್ರಿಕ್ಗಳನ್ನ ಯೂಸ್ ಮಾಡ್ತಾ ಇದ್ದೆ, ನಿಮ್ಮೆಲ್ರಿಗೂ ಗೊತ್ತಿದೆ. ಇದೇ ಫ್ಯಾಬ್ರಿಕ್ಕಿಂದ ಇವಾಗ ಒಂದು ಪ್ರಾಡಕ್ಟ್ ಮಾಡೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಮತ್ತೊಂದು, ನಿಮಗೆ ಮಾರ್ಕೆಟಲ್ಲಿ ಹೋದರೆ ಸುಮಾರು ಥರದ ಒಂದು ಪ್ರಾಡಕ್ಟ್ಸ್ಗಳು ಅಥವಾ ಬಟ್ಟೆಗಳು ಎಲ್ಲವೂ ಕೂಡ ಸಿಗುತ್ತೆ. ಬಟ್ ಕೈಯಿಂದ ಮಾಡಿರುವಂಥ ಪ್ರಾಡಕ್ಟ್ಗೆ ತುಂಬಾ ಬೇಡಿಕೆ ಇರುತ್ತೆ. ಇವಾಗ ಈ ಒಂದು ಏನು ನಾನು ಬಟ್ಟೆ ತೋರಿಸ್ತಾ ಇದ್ದೀನಿ, ಇದು ಆರ್ಗೆನ್ಸಾ ಬಟ್ಟೆ ಅಂತ ಹೇಳ್ತಾರೆ. ಆರ್ಗೆನ್ಸಾದಲ್ಲಿ ಕೂಡ ತುಂಬ ವೆರೈಟೀಸ್ಗಳಿದೆ. ಓಕೆ, ಸೊ ಈ ಒಂದು ಆರ್ಗೆನ್ಸಾದಿಂದ ಯೂಸ್ ಮಾಡಿಕೊಂಡು ಸುಮಾರು ಥರದ ಪ್ರಾಡಕ್ಟ್ ಕೂಡ ರೆಡಿ ಮಾಡ್ಬೋದು. ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ. ಒಂದೊಂದು ಪ್ರಾಡಕ್ಟು ಒಂದೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಯೂನಿಕ್ ತೋರಿಸ್ತಾ ಇರುವಂಥದ್ದು, ಯಾಕಂದ್ರೆ ಸುಮಾರು ಹೆಣ್ಮಕ್ಳು ಹೇಳಿದ್ರೆ ಈ ರೀತಿ ಏನೋ ಬಟ್ಟೆ ಇರುತ್ತೆ ನಮಗೆ ಸಿಗುತ್ತೆ, ಬಟ್ ಆದರೆ ಇದರಲ್ಲಿ ಏನಾದರೂ ಮತ್ತೆ ಇಂಪ್ರೂವ್ಮೆಂಟ್ ಮಾಡ್ಬೋದಾ ಅಂತ, ಮತ್ತೆ ಏನಾದರೂ ಚೇಂಜಸ್ ಮಾಡ್ಬೋದಾ, ಕ್ರಿಯೇಟಿವಿಟಿ ಮಾಡ್ಬೋದಾ ಅಂತ. ಸೊ ಅದನ್ನೇ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯಾವ್ಯಾವ ರೀತಿ ಮಾಡ್ಬೋದು ಅಂತ. ನನಗೊಂದು ಐಡಿಯಾ ಬಂತು, ಸೊ ಐಡಿಯಾ ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಹೇಗೆ ಅನಿಸ್ತು ಈ ವಿಡಿಯೋ ನೋಡಿ ಅಥವಾ ಐಡಿಯಾಸ್ ನೋಡಿ ಅಂತ ಹೇಳಿ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ ನನಗೆ. ಓಕೆ, ಸೊ ಇವಾಗ ಒಂದು ಈ ರೀತಿ ಪೀಸಸ್ನ ಕಟ್ ಮಾಡ್ಕೊಂಡಿದ್ವಿ. ಸೈಜ್ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸ್ವಲ್ಪ ಹಿಂದಿನ ವಿಡಿಯೋದ ಸ್ವಲ್ಪ ಕ್ಲಿಪ್ಸ್ಗಳನ್ನ ಇಲ್ಲಿ ನಾನು ತೊಗೊಂಡಿರೋಂಥದ್ದು, ಅದನ್ನೇ ಇಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಸೊ ಅಲ್ಲಿ ಆಲ್ರೆಡಿ ಒಂದು ಪ್ರಾಡಕ್ಟ್ ಮಾಡಿ ತೋರಿಸಿದ್ದೀನಿ, ತುಂಬ ಚೆನ್ನಾಗಿದೆ, ಯೂನಿಕ್ ಪ್ರಾಡಕ್ಟ್ ಮಾಡಿ ತೋರಿಸಿದ್ದೀನಿ. ಯಾರಾದರೂ ನೋಡಿಲ್ಲಪ್ಪ ಅಂತಂದರೆ ಆ ವಿಡಿಯೋನ ಖಂಡಿತವಾಗ್ಲೂ ನೋಡಿ ಸ್ನೇಹಿತರೆ. ಯಾಕಂದರೆ ಅದು ಕಾಂಪಿಟೇಷನ್ ಅಂತ ಬಂದಾಗ, ಇವಾಗ ನಾವೆಲ್ಲದೂ ಹೊಲಿಗೆ ಕೆಲಸ ಅಂತ ತೊಗೊಳಕ್ ಹೋದಾಗ ಅಲ್ಲಿ ಕಾಂಪಿಟೇಷನ್ ಇರುತ್ತೆ. ಕಾಂಪಿಟೇಷನ್ನು ಹೇಗಿರುತ್ತೆ ಅದ್ರ ಬಗ್ಗೆ ಎಲ್ಲ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಬಟ್ ಆದರೆ ನಾವು ಮಾಡುವಂಥ ಪ್ರಾಡಕ್ಟ್ ಏನಿರುತ್ತೆ ಸ್ವಲ್ಪ ಚೆನ್ನಾಗಿದ್ದು ಡಿಫ್ರೆಂಟ್ ಆಗಿದ್ದರೆ ಅಲ್ಲಿ ಕಾಂಪಿಟೇಟರ್ ಇರೋದೇ ಇಲ್ಲ. ಸೊ ಹೀಗಾಗಿ ನಿಮಗೆ ಈಸಿಲಿ ಸಿಗುತ್ತೆ ಆರ್ಡರ್ಸು. ಸೊ ಆ ಒಂದು ಪ್ರಾಡಕ್ಟ್ ಹೇಗೆ ಮಾಡಿದ್ದೀನಿ ಅಂತ ನೋಡಿ, ಅದು ತುಂಬ ಯೂನಿಕ್ ಆಗಿರುವಂಥ ಒಂದು ಪ್ರಾಡಕ್ಟ್ ಇದುವರೆಗೂ ನನ್ನ ಚಾನೆಲಲ್ಲಿ. ಆ್ಯಂಡ್ ಅದರ ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಆ ವಿಡಿಯೋನ ನೋಡಿ. ಆರ್ಗೆನ್ಸಾ ಬಟ್ಟೆ ತೊಗೊಂಡಿದ್ದೀನಿ. ಇದು ಎರಡು ಥರದಲ್ಲಿ ಬರುತ್ತೆ, ಒಂದು ಪ್ರಿಂಟೆಡ್ ಬರುತ್ತೆ, ಒಂದು ಪ್ಲೇನ್ ಬರುತ್ತೆ. ನಾನಿಲ್ಲಿ ಪ್ಲೇನ್ ತೊಗೊಂಡಿದ್ದೀನಿ, ಪ್ರಿಂಟೆಡ್ ನೆಕ್ಸ್ಟ್ ಟೈಮ್ ಯೂಸ್ ಮಾಡೋಣ. ಇವಾಗ ನಂದು ಏನು ಪ್ಲೇನ್ ಏನು ತೊಗೊಂಡಿದ್ದೀನಿ, 3 ಕಲರ್ ತೊಗೊಂಡು ಬಂದಿದ್ದೆ ನಾನು ಆ್ಯಕ್ಚುಲಿ. ಆ್ಯಂಡ್ ಇದು ನನಗೆ 1 ಮೀಟರ್ಗೆ ಒಂದು 50 to 60 rupees ಒಳಗಡೆ ಸಿಕ್ಕಿರುವಂಥದ್ದು. ಸುಮಾರು ಬಟ್ಟೆಗಳನ್ನ ತೊಗೊಂಬಂದಿದ್ದೀನಿ ನಾನು ನಿಮಗೆ ತೋರಿಸ್ಬೇಕು ಅಂತ ಹೇಳಿ. ಸೊ ಈ ಬಟ್ಟೆ ನಿಮ್ಮ ಊರಲ್ಲಿ ತುಂಬ ಕಾಸ್ಟ್ಲಿ ಸಿಗುತ್ತೆ ಅಂದರೆ ಶಾಪ್ನವ್ರ ಜೊತೆ ನಾನು ಡಿಸ್ಕಸ್ ಮಾಡಿದ್ದೆ. ಬಟ್ ಶಾಪ್ನವರು ಈ ರೀತಿ ಕಳ್ಸೋಕ್ಕಾಗಲ್ಲ ಅಂತ ಹೇಳಿದರು.
ಸೊ ನನಗನ್ನಿಸ್ತಾ ಇದೆ, ಸೊ ನಿಮಗೆ ಬಟ್ಟೆ ಎಷ್ಟೆಷ್ಟು ಬೇಕು ಅನ್ನೋದನ್ನ ಪ್ಲೀಸ್ ಕಾಮೆಂಟ್ ಮಾಡಿ, ಯಾರಿಗೆ ಬೇಕು ಅಂತ. ಸೊ ನಾನೇನು ಮಾಡ್ತೀನಿ, ಇಲ್ಲಿಂದ ಪರ್ಚೇಸ್ ಮಾಡಿಬಿಟ್ಟು ನಿಮಗೆ ಬೇಕಂದರೆ ಕಳಿಸ್ಕೊಡ್ತೀನಿ. ಆ ರೀತಿ ಕೂಡ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಶಾಪ್ನವ್ರು ಕಳಿಸ್ತಾ ಇದ್ರು, ಬಟ್ ಆದರೆ ನಾನೇ ಕಳಿಸ್ಬಿಡ್ತೀನಿ. ಸೊ ಆ ರೀತಿ ಕೂಡ ಮಾಡ್ಬೋದು. ಯಾಕಂದರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಬರೋದ್ರಿಂದ ಅವರು ನಮಗೆ ಆಗಲ್ಲ ಅಂತ ಹೇಳಿದರು. ಆಲ್ರೆಡಿ ಅವ್ರದ್ದೊಂದು ಇಲ್ಲಿ ತುಂಬ ದೊಡ್ಡ ಬಿಸ್ನೆಸ್ ಇದೆ, ಹೀಗಾಗಿ ಅವರು ಸಣ್ಣ ಪುಟ್ಟ ಆ ರೀತಿ ಆರ್ಡರ್ಸ್ಕೊಂಡು ತಗೊಳ್ಳಲ್ಲ ಅಂತ ಸ್ವಲ್ಪ ಹೇಳಿದರು. ಓಕೆ, ಪರವಾಗಿಲ್ಲ, ಬಟ್ ಅದನ್ನು ಕೂಡ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂದರೆ, ಸೊ ಇಲ್ಲಿ ನೀವು ಒಂದು ಮಿನಿಮಮ್ ಒಂದು 10 ಮೀಟರ್ ಬಟ್ಟೆನ ಆರ್ಡರ್ ಮಾಡ್ಕೊಳ್ಳಿ. ತುಂಬ ಕಡಿಮೆ ರೊಕ್ಕದಲ್ಲಿ ಸಿಗುತ್ತೆ. ಆ್ಯಂಡ್ ನೀವು ಸುಮಾರು ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿಕೊಂಡು ಅಲ್ಲಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಓಕೆನಾ? ಸೊ ಇವಾಗ ನಾನು ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸೊ ಇದನ್ನು ಏನು ಮಾಡ್ತೀನಿ, ಫಸ್ಟಿಗೆ ಪೀಕೋ ಮಾಡ್ತೀನಿ. ಓಕೆನಾ? ಪೀಕೋ ಮಾಡೋದಕ್ಕೆ ಸುಮಾರು ಜನ ಹೇಳ್ತಾ ಇದ್ರೆ ಪೀಕೋ ಬಗ್ಗೆ ಕೂಡ ನಮ್ಗೆ ತಿಳಿಸ್ಕೊಡಿ ಅಂತ. ಪೀಕೋ ಬಗ್ಗೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ, ಶಾರ್ಟ್ ವಿಡಿಯೋನ. ಅದರಲ್ಲಿ ನಿಮ್ಗೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಪೀಕೋ ಮಾಡ್ತೀವಿ, ಹೇಗೆ ಮಾಡಬೇಕು, ಮತ್ತು ನಾರ್ಮಲ್ ಮಷಿನ್ ಇದ್ರೆ ಹೇಗೆ ಮಾಡಬೇಕು ಅಂತ. ಸೊ ಇಲ್ಲಿ ನೋಡ್ರಿ, ಇದು ತುಂಬ ಚೆನ್ನಾಗಿ ಬಂದಿರುವಂಥದ್ದು ಇದು. ಇವಾಗ ಪೀಕೋ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಬಂದಿದೆ. ಆ್ಯಂಡ್ ಇದು ಬಟ್ಟೆ ತುಂಬಾ ಟ್ರಾನ್ಸ್ಪರೆಂಟ್ ಇದೆ, ಬಟ್ ಆದರೆ ಇದು ಬಟ್ಟೆ ತುಂಬಾ ರಫ್ ಇರುತ್ತೆ, ತುಂಬ ಹಾರ್ಡ್ ಇರುತ್ತೆ, ಬೇಗ ಹರಿದೋಗಲ್ಲ. ಸೊ ಇದರಿಂದ ನಾನು ಇವಾಗ ಒಂದು ಪ್ರಾಡಕ್ಟ್ ಮಾಡೋದು ನಿಮಗೆ ತೋರಿಸ್ತೀನಿ. ಒಂದು ಆಲ್ರೆಡಿ ಪ್ರಾಡಕ್ಟ್ ಮಾಡಿದ್ದೀನಿ, ಅದು ಸ್ವಲ್ಪ ಡಿಫ್ರೆಂಟ್ ಇದೆ, ಇದು ಕೂಡ ತುಂಬಾ ಡಿಫ್ರೆಂಟ್, ಆಪೋಸಿಟ್ ಅಂತ ಹೇಳ್ಬೋದು. ಸೊ ಇವಾಗ ನೋಡಿ, ನಾನು ಇದನ್ನು ಫಸ್ಟಿಗೆ ಪೀಕೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಮಷೀನು ತುಂಬಾ ಚೆನ್ನಾಗಿದೆ ಆ್ಯಂಡ್ ನಂಗೆ ತುಂಬ ಖುಷಿಯಾಗಿದೆ. ಆ್ಯಕ್ಚುಲಿ ನಾನು ಈ ಒಂದು ಮಷಿನ್ ತೊಗೊಂಡ್ಮೇಲೆ ಸ್ವಲ್ಪ ಭಯ ಪಡ್ತಾ ಇದ್ದೆ, ಹೇಗಪ್ಪ ಏನಂತ ಹೇಳಿ, ಹೇಗೆ ಮಾಡೋದು ಅಂತ. ಬಟ್ ಆದರೆ ಡೇ ಬೈ ಡೇ ಯಾವಾಗ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ನೋ, ಆ ಒಂದು ನಾರ್ಮಲ್ ಏನು ಮಷಿನ್ ಇರುತ್ತಲ್ವ, ಕಾಲಲ್ಲಿ ತುಳಿತಾರಲ್ವ, ಆ ಒಂದು ಮಷಿನ್ಗಿಂತ ಕಂಪೇರ್ ಮಾಡಿದರೆ ಈ ಮಷೀನು ಸೂಪರ್ ಆಗಿದೆ. ಸೊ ಯಾರು ಬೇಕಾದರೂ ಕೂಡ ಹೆಣ್ಮಕ್ಳು ಮನೇಲಿ ಏನಾದರೂ ಇವಾಗ ನಾರ್ಮಲಿ ಡೆಲಿವರಿ ಆದಮೇಲೆ ಸಿ ಸೆಕ್ಷನ್ ಎಲ್ಲ ಆಗಿರುತ್ತೆ, ಹೊಲಿಗೆ ಇರುತ್ತೆ. ಸೊ ಹೀಗಾಗಿ ಅವರು ರಾಟಿ ಮೇಲೆಲ್ಲ ಕೂಡಕ್ಕೆ ಹೋಗ್ಬೇಡಿ ಅಂತ ಡಾಕ್ಟ್ರು ಕೂಡ ಅಡ್ವೈಸ್ ಮಾಡಿರ್ತಾರೆ, ಯಾಕಂದರೆ ಕಾಲಿಂದ ಅದನ್ನು ತುಳಿಬೇಕಾಗುತ್ತೆ. ಸೊ ಅಂಥದ್ದೆಲ್ಲ ಸಿಚುವೇಶನ್ ಇವಾಗ ನೋಡ್ತಾ ಇದ್ರೆ ಎಲ್ರಿಗೂ ಸಿ ಸೆಕ್ಷನ್ ಆಗಿರುತ್ತೆ ಆಲ್ಮೋಸ್ಟು. ಸೊ ಹೀಗಾಗಿ ಆ ರೀತಿ ಎಲ್ಲ ನಿಮಗೆ ಪ್ರಾಬ್ಲಮ್ಸ್ ಇದ್ದರೆ, ಬಟ್ ಹೊಲಿಗೆನ ಬಿಸ್ನೆಸ್ ಆಗಿ ನೀವು ಕನ್ವರ್ಟ್ ಮಾಡ್ತಾ ಇದ್ದೀರಂತಂದರೆ, ಸೊ ಈ ರೀತಿ ಒಂದು ಮಷಿನ್ಗಳನ್ನ ತಗೊಳ್ಳಿ. ಇದರಲ್ಲಿ ಯಾವುದೇ ರೀತಿ ನಿಮಗೆ ಇದನ್ನ ಇರೋಲ್ಲ, ಎಲೆಕ್ಟ್ರಾನಿಕ್ ಇರುತ್ತೆ, ಆಟೋಮೆಟಿಕ್ ಆಗಿ ನಡೀತೆ. ಸೊ ತುಂಬ ಈಸಿಯಾಗಿದೆ ಆ್ಯಂಡ್ ಯಾವುದೇ ರೀತಿ ನಿಮಗೆ ಹೆಲ್ತು ಪ್ರಾಬ್ಲಮ್ ಬರೋದಿಲ್ಲ. ಆ್ಯಂಡ್ ಇಲ್ಲಿ ಆಲ್ರೆಡಿ ನಾನು ಇವಾಗ ನೋಡ್ತಾ ಇದ್ರಿ, ತುಂಬ ಚೆನ್ನಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ ನಾನಿಲ್ಲಿ ಇದನ್ನು ಪೀಕೋ ಮಾಡಿ ಆಗಿದೆ. ಸೊ ಇವಾಗ ಈ ಒಂದು ಬಟ್ಟೆಯಿಂದ ಇವಾಗ ನಾವೊಂದು ಡಿಫ್ರೆಂಟ್ ಪ್ರಾಡಕ್ಟ್ನ ಮಾಡೋದನ್ನು ನೋಡೋಣ. ಸೊ ಈ ಪ್ರಾಡಕ್ಟ್ ಏನು ಮಾಡ್ತಾ ಇದ್ದೀನಿ, ಸೊ ಒಂದು ಹೇರ್ ಬೋನೆ ಮಾಡ್ತಿರುವಂಥದ್ದು. ಇಲ್ಲ ಫ್ಯಾಬ್ರಿಕ್ ಒಂದು ಕಲರ್ಸ್ಕೊಂಡು ತೊಗೊಂಡಿದ್ದೀನಿ. ಈ ಒಂದು ಅಕ್ಲೆರಿಕ್ ಕಲರ್ಗಳನ್ನ ನೀವು ತೊಗೊಬೋದು. ನಾರ್ಮಲಿ ನಾನಿಲ್ಲಿ ವೈಟ್ ಆ್ಯಂಡ್ ಯೆಲ್ಲೋ ತೊಗೊಂಡಿದ್ದೀನಿ. ಕಂಪೇರ್ ಟು ಆ ಒಂದು ನೀಲಿ ಕಲರ್ ಇದೆಯಲ್ವಾ ಆ ಬಟ್ಟೆಗೋಸ್ಕರ, ಹೀಗಾಗಿ ನಾನು ಸ್ವಲ್ಪ ಲೈಟ್ ಕಲರ್ ಯೂಸ್ ಮಾಡಿದ್ದೀನಿ. ಡಿಪೆಂಡ್ ಆಗುತ್ತೆ ನೀವು ಯಾವ ಕಲರ್ ತೊಗೋತೀರಿ, ಅದರಲ್ಲಿ ತುಂಬ ಚೆನ್ನಾಗಿ ಪೇಂಟ್ ಮಾಡೋದಕ್ಕೆ ಸ್ವಲ್ಪ ಡಾರ್ಕ್ ಕಲರ್ಗಳನ್ನ ಯೂಸ್ ಮಾಡಿ. ಸೊ ಇದು ಫ್ಯಾಬ್ರಿಕ್ ಪೇಂಟು, ಸೊ ಬಟ್ಟೆ ಮೇಲೆ ಹಾಕಿದ ಮೇಲೆ ಹೋಗೋದಿಲ್ಲ ಇದು ಆ್ಯಕ್ಚುಲಿ. ಸೊ ನಾನು ಇವೆರಡು ಕಲರ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಲಿಟಲ್ ಲಿಟಲ್ ಸಣ್ಣ ಸಣ್ಣ ಫ್ಲವರ್ಸ್ಗಳು ಮಾಡ್ತಾ ಇದ್ದೀನಿ. ಇದು ನಾನು ಹಾಗೆ ಸ್ಯಾಂಪಲ್ ಮಾಡಿ ತೋರಿಸಿದ್ದೀನಿ. ನೀವು ಬೇಕು ಅಂತಂದರೆ ಇನ್ನೂ ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ಗಳನ್ನು ಮಾಡ್ಬೋದು. ತುಂಬ ಕೇರ್ಫುಲ್ಲಾಗಿ ಮಾಡಿ. ಬಟ್ ಆದರೆ ಆ ಡಿಸೈನ್ಸ್ಗಳು ಮಾಡಿ ಆದಮೇಲೆ ನಂತರ ನೀವು ಅಲ್ಲಿಂದ ಒಂದು ಹೇರ್ ಸ್ಕ್ರಂಚಸ್ಗಳನ್ನ ಮಾಡ್ಬೋದು, ಬೋಸ್ ಮಾಡ್ಬೋದು, ಮತ್ತು ಇನ್ನೂ ಇನ್ನಿತರ ಒಂದು ಎಕ್ಸಸರೀಸ್ಗಳನ್ನ ಮಾಡ್ಬೋದು. ಸೊ ಇಲ್ಲಿ ನಾನು ಚಿಕ್ಕ ಚಿಕ್ಕ ಫ್ಲವರ್ಗಳನ್ನ ಡ್ರಾ ಮಾಡ್ತಾ ಹೋಗ್ತಾ ಇದ್ದೀನಿ. ಇದು ವೈಟ್ ಫ್ಲವರು ಆ್ಯಂಡ್ ಮಧ್ಯದಲ್ಲಿ ಹಳದಿ ಕಲರ್ನ ನಾನು ಇಲ್ಲಿ ಪಾಯಿಂಟ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ಆಲ್ರೆಡಿ ಇವಾಗ ನಾವು ಶಾಪಲ್ಲಿ ಹೋದಾಗ ಬಟ್ಟೆ ಪ್ರಿಂಟೆಡ್ ಸಿಗುತ್ತೆ ನಿಮಗೆ ಹೂವಿಂದು. But in case some times ಏನಾಗುತ್ತೆ ಅಂದರೆ, ನಾವಿವಾಗ ಏನಾದರೂ ಸ್ವಲ್ಪ ಯೂನಿಕ್ ಮಾಡಿದಾಗ ಅದು ಪ್ರಾಡಕ್ಟದು ರೇಟ್ ಕೂಡ ಹೈ ಆಗುತ್ತೆ. ಮತ್ತು fabric painting, hand made painting ಮಾಡಿ ಆ ಪ್ರಾಡಕ್ಟ್ನ ನೀವು ಸೆಲ್ ಮಾಡೋಕ್ಕೆ ಹೋದರೆ ಅಥವಾ ಯಾರಿಗಾದ್ರೂ ಆರ್ಡ್ರ್ ಕೇಳಿದರೆ ಖಂಡಿತವಾಗ್ಲೂ ಆ ಆರ್ಡ್ರ್ ಬರುತ್ತೆ. ಯಾಕಂದರೆ ನಾರ್ಮಲಿ ಎಲ್ರಿಗೂ ಗೊತ್ತು ಪ್ರಿಂಟೆಡ್ ಬಂದೇ ಬರುತ್ತೆ ಅಂತ. ಬಟ್ ಈ ರೀತಿ ನೀವೇನಾದರೂ ಸ್ವಲ್ಪ ಯೂನಿಕ್ ಏನಾದರೂ ಪ್ಯಾಟರ್ನ್ ಮಾಡಿಬಿಟ್ಟು ನಂತರ ಸೆಲ್ ಮಾಡೋಕ್ಕೆ ಶುರು ಮಾಡಿದ್ರಿ ಅಂತಂದರೆ ತುಂಬ ಜನ ತಗೋತಾರೆ. ಕೈಯಿಂದ ಮಾಡಿರೋದಕ್ಕೂ ಮಷೀನಿಂದ ಮಾಡಿರೋದಕ್ಕೂ ತುಂಬಾ ಅಂತರ ಇರುತ್ತೆ. ಓಕೆ, ಸೊ ಹೀಗಾಗಿ ನೀವು ಈ ರೀತಿ ಚಿಕ್ಕ ಚಿಕ್ಕ ಫ್ಲವರ್ಸ್ಗಳನ್ನ ನಾನು ಮಾಡಿದ್ದೀನಿ ಸ್ಯಾಂಪಲ್ಲು, ತುಂಬ ಚೆನ್ನಾಗಿ ಬಂತಿದ್ದು ಆ್ಯಕ್ಚುಲಿ. ಸೊ ನೆಕ್ಸ್ಟ್ ಯಾವುದಾದ್ರು ಒಂದು ಶಾರ್ಟ್ ವಿಡಿಯೋದಲ್ಲಿ ಇದು ಬೋನ ನಾನು ವೇರ್ ಮಾಡಿ ಕೂಡ ಇನ್ಮೇಲಿಂದ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ಈ ರೀತಿ ಚಿಕ್ಕ ಚಿಕ್ಕ ವೈಟ್ ಫ್ಲವರ್ಸ್ಗಳನ್ನ ನಾನು ಮಾಡ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಇದಲ್ಲದೆ ಕೂಡ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ನಿಮಗೆ ಡಿಸೈನ್ ಬರುತ್ತೆ ಅಂದರೆ ಅದನ್ನು ಕೂಡ ಮಾಡ್ಬೋದು. ಖಾಲಿ ಕೂತ್ಕೊಂಡು ಅಲ್ಲಿ ಇಲ್ಲಿ ಸಮಯ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಚಿಕ್ಕದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. 500 ರೂಪಾಯಿ ಇದ್ರೂ ಕೂಡ ಅದರಿಂದ ಸ್ಟಾರ್ಟ್ ಮಾಡ್ಬೋದು ನೀವು ಈ ಬಿಸ್ನೆಸ್ನ. ಆ್ಯಂಡ್ ಇಲ್ಲಿ ಕೆಲವ್ರ ಹತ್ರ ಮಷೀನ್ ಇಲ್ಲ ಅಂತ ಹೇಳ್ತಾ ಇದ್ರೆ, ಮಷೀನ್ ಇಲ್ಲಾಂದ್ರೂ ಪರವಾಗಿಲ್ಲ, ನಾನು ಹೇಳುವಂಥ ಆಲ್ಮೋಸ್ಟ್ ಪ್ರಾಡಕ್ಟ್ಗಳು ಯಾವುದೇ ರೀತಿ ಮಷೀನ್ ಇಲ್ಲದೇ ನಾನು ಇಲ್ಲಿ ಮಾಡ್ತಾ ಇರ್ತೀನಿ. ಸೊ ಈ ರೀತಿ ನೀವು ಪ್ರಾಡಕ್ಟ್ಗಳನ್ನ ಮನೆಯಿಂದ ರೆಡಿ ಮಾಡ್ಕೋಬೋದು. ಆ್ಯಂಡ್ ಇದಲ್ಲೂ ಕೂಡ ಇವಾಗ ನಾನು ಮುಂಚೆ ಕೂಡ ಹೇಳಿದ್ದೀನಿ, ಯಾರಿಗೆ ಇವಾಗ ಆಲ್ರೆಡಿ ಸುಮಾರು ಹೆಣ್ಮಕ್ಳು ಸ್ಟಾರ್ಟ್ ಮಾಡಿದ್ರಿ ಬಿಸ್ನೆಸ್ನ, ಆ ಕಾಮೆಂಟ್ ಓದಿ ನನಗೂ ಕೂಡ ಖುಷಿ ಆಯಿತು. ಬಟ್ ಅದು ಕೆಲವರಿಗೆ ಸೆಲ್ ಆಗ್ತಾ ಇಲ್ಲ, ಕೆಲವರಿಗೆ ಇನ್ನೂ ಆರ್ಡರ್ ಬಂದಿಲ್ಲ ಅಂತ ಹೇಳಿದರೆ, ಸೊ ಅಂಥವ್ರು ಯಾರಾದರೂ ಇದ್ದರೆ ಸೊ ನೀವು ನಮಗೆ ಪ್ರಾಡಕ್ಟ್ನ ಕಳಿಸಿ. ಸೊ ನಮ್ಮದು ಸುಮಾರು ಪ್ಲ್ಯಾಟ್ಫಾರ್ಮಲ್ಲಿ ನಾವು ಅದನ್ನು ತೋರಿಸ್ತೀವಿ. ಸೊ ಇದರಿಂದ ಏನಾಗುತ್ತೆ, ಈಸಿಲಿ ನಿಮಗೆ ಆರ್ಡರ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಪ್ರೊಫೆಷ್ನಲ್ ಆಗಿ ಚೆನ್ನಾಗಿ ಒಂದು ಹೊಲಿಯೋದನ್ನು ಸ್ಟಾರ್ಟ್ ಮಾಡಿ, ಒಂದು 2-3 ಸಾರಿ ಪ್ರಾಕ್ಟೀಸ್ ಮಾಡಿ. ಯಾಕಂದರೆ ಹೊಸದಾಗಿ ಯಾರಾದರೂ ಹೊಲಿಯುವಾಗ ಸ್ವಲ್ಪ ಮೇ ಬಿ ಅದರಲ್ಲಿ ಏನಾದರೂ ಫಿನಿಶಿಂಗ್ ಸರಿಯಾಗಿ ಬರದೆ ಹೋದರೆ, ಸೊ ಮೇ ಬಿ ಬರಲಿಕ್ಕಿಲ್ಲ ಅಥವಾ ಬರಬಹುದು, ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ಬಂದಿಲ್ಲ ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಇರಿ, ಓಕೆನಾ. ಸೊ ಇಲ್ಲಿ ಏನಿದು ಟ್ರಾನ್ಸ್ಪರೆಂಟ್ ಇದೆ ಬಟ್ಟೆ, ಹೀಗಾಗಿ ನಾನು ಮಾಡ್ತಿರುವಂಥ ಏನು ಇದು ಏನು ಡಿಸೈನ್ ಮಾಡ್ತಾ ಇದ್ದೀನಿ ಅದು ಕೆಳಗಡೆ ಕೂಡ ಹತ್ಕೋತಾ ಇದೆ. ಅಂದರೆ ಕೆಳಗಡೆ ಅದಕ್ಕೆ ಟ್ರಾನ್ಸ್ಪರೆಂಟ್ ತುಂಬ ತೆಳುವಾಗಿದೆ ಅಲ್ವಾ ಬಟ್ಟೆ, ಹೀಗಾಗಿ ನಾವು ಏನೇನು ಪೇಂಟ್ ಮೇಲ್ಗಡೆಯಿಂದ ಮಾಡ್ತಾ ಇದ್ದೀವಿ ಅದು ಕೆಳಗಡೆ ಕೂಡ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ. ಹೀಗಾಗಿ ನಾನು ಸ್ವಲ್ಪ ನೋಡಿಕೊಂಡು ಮಾಡ್ತಾ ಇದ್ದೀನಿ. ಇವೆಲ್ಲ ಈ ರೀತಿ ಮಾಡುವಾಗ ಬಂದ್ಬಿಟ್ಟು 4 ಸಾರಿ ಮಾಡಿದಾಗಲೇ ಗೊತ್ತಾಗುತ್ತೆ ಎಲ್ಲೆಲ್ಲಿ ನಾವು ತಪ್ಪು ಮಾಡ್ತಾ ಇದ್ದೀವಿ, ಹೇಗೆ ಬೆಟರ್ ಮಾಡಬಹುದು ಇದನ್ನ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ. ಸೊ ಇದನ್ನ ನಾನು ಹ್ಯಾಂಡ್ ಪೇಂಟಿಂಗು ಒಂದ್ಸಾರಿ ಫಸ್ಟಿಗೆ ಮಾಡಿ ನೋಡಿದ್ದೆ. ಬಟ್ ಇದು ಆರ್ಗ್ಯಾನ್ಸ ಬಟ್ಟೆ ಅಲ್ವಾ, ಹೀಗಾಗಿ ಇದು ತುಂಬಾ ತೆಳು ಇರುತ್ತೆ ಮತ್ತು ಟ್ರಾನ್ಸ್ಪರೆಂಟ್ ಇರುತ್ತೆ.
ಒಂದು ರೀತಿ ಜಾಳಿಗೆ ಅಂತ ಹೇಳ್ತೀವಿ ನಾವು ನಮ್ಮ ಕಡೆ. ಸೊ ಆ ರೀತಿ ಜಾಳಿಗೆ ಥರ ಸ್ವಲ್ಪ ತುಂಬ ತೆಳುವಾಗಿ ಬಟ್ಟೆ ಇದೆ. ಹೀಗಾಗಿ ನಾವು ಏನೇ ಪೇಂಟ್ ಮಾಡ್ತಾ ಇದ್ರೆ ಅದು ಟ್ರಾನ್ಸ್ಪರೆಂಟ್ ಆಗಿ ಕೆಳಗಡೆ ಕೂಡ ಹತ್ಕೋತಾ ಇದೆ, ಪರವಾಗಿಲ್ಲ. ಬಟ್ ಆದರೆ ಇದು ಒಣಗಿದ ಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಣಗಿದ ಮೇಲೆ ನಿಮಗೆ ತೋರಿಸ್ತೀನಿ. ಇವಾಗೆಲ್ಲ ಫ್ಲವರ್ ಮಾಡಿ ಆಗಿದೆ. ನಾನು ಮಧ್ಯದಲ್ಲಿ ವೈಟ್ ಇಲ್ಲಿ ಯೆಲ್ಲೋ ಕಲರ್ದು ಫಿಲ್ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡಿ ನೀವು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದಲ್ಲೂ ಕೂಡ ದೊಡ್ಡ ದೊಡ್ಡ ನೀವು ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ಗಳನ್ನ ತೆಗಿಬೋದು. ಇಲ್ಲಿ ರ್ಯಾಂಡಮ್ಲಿ ನಾನು ನಿಮಗೆ ಒಂದು XYZ ಅಂತ ಅಂದ್ಕೊಳ್ಳಿ ಅಥವಾ ಉದಾಹರಣೆಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು GST ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ, GST ಬೇಕೇ ಬೇಕಾ ಅಂತ ಹೇಳಿ. GST ಇಲ್ಲದೆ ಕೂಡ ನೀವು ಕೆಲಸವನ್ನು ಮಾಡ್ಬೋದು ಸ್ನೇಹಿತರೆ. ಹೀಗಾಗಿ ನಾನು ಹೇಳ್ತಾ ಇರುವಂಥದ್ದು. ಸೊ ಇದಕ್ಕೆ ಡೀಟೇಲ್ ಆಗಿ ಒಂದು ನಾನು ನಿಮಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸಪ್ರೇಟ್ ಆಗಿ GST ಬಗ್ಗೆನೇ. ಸೊ ಆ ವಿಡಿಯೋನ ಖಂಡಿತವಾಗ್ಲೂ ಎಲ್ಲರೂ ಕೂಡ ನೋಡಿ, ಯಾಕಂದ್ರೆ ಆ ವಿಡಿಯೋ ನೋಡಿದ್ರೆ ನೀವು ಮತ್ತೆ ಯಾರಾದರೂ ಹೊಸಬರು ಇದ್ದೀರಿ, GST ಇಲ್ಲದೇ ನಾವು ಹೇಗೆ ಸ್ಟಾರ್ಟ್ ಮಾಡೋದಂತ ಸುಮಾರು ಹೆಣ್ಮಕ್ಳು ಹಾಗೇನೆ ವೇಟ್ ಮಾಡ್ತಾ ಇದ್ದೀರಿ ಅಂತ ಅನ್ಕೋತೀನಿ. ಸೊ ಇಲ್ಲಿ ನಾನು ನಿಮಗೆ ಪ್ರೊಸೀಜರ್ ಹೇಳ್ತೀನಿ ಆ್ಯಂಡ್ ಆ ರೀತಿನೇ ನೀವು ಕೂಡ ಮಾಡಿಕೊಂಡು ನಂತರ ಇಲ್ಲಿ ನೀವು ಸ್ಟಾರ್ಟ್ ಮಾಡ್ಬೋದು. ನಿಮಗೆ ಒಂದು ದಿನಕ್ಕೆ 1,000ದವರೆಗೂ ಇಲ್ಲಿ ನಿಮಗೆ ಆರ್ಡರ್ಸ್ಗಳು ಸಿಗುತ್ತೆ. ಆ್ಯಂಡ್ ಇಲ್ಲಿ ಕೆಳಗಡೆ ನೋಡ್ತಾ ಇದ್ರೆ ಪೇಂಟು ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ, ಬಟ್ ಆದರೂ ಕೂಡ ತುಂಬ ಕೇರ್ಫುಲ್ಲಾಗಿ ನಾನು ಇದ್ರ ಮೇಲೆ ಡಿಸೈನ್ ಮಾಡಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಫ್ಯಾಬ್ರಿಕ್ ಪೇಂಟು ಯಾವುದೇ ರೀತಿಯಲ್ಲಿ ನಾವು ಇದು ಮಾಡೋ ಹಾಗಿಲ್ಲ, ಕಾರ್ಬನ್ ಎಲ್ಲ ಶೀಟ್ ಯೂಸ್ ಮಾಡೋ ಹಾಗಿಲ್ಲ. ಹೀಗಾಗಿ ನಾನು ರ್ಯಾಂಡಮ್ಲಿ ಹಾಗೇನೆ ಮಾಡ್ತಾ ಇರುವಂಥದ್ದು. ಬಟ್ ಆದರೆ ಟ್ರೈ ಮಾಡ್ತಾ ಇದ್ದೆ, ಯಾಕಂದರೆ ಕೆಲವೊಂದು ಟ್ರೈ ಮಾಡಿ ಮಾಡಿ ಗೊತ್ತಾಗುತ್ತೆ ಯಾವ್ದು ಹೇಗೆ ಬರುತ್ತೆ ಮತ್ತು ನೋಡೋಕೆ ಹೇಗೆ ಕಾಣಿಸುತ್ತೆ ಅಂತ. ಸಪೋಸ್ ಅದು ಚೆನ್ನಾಗಿ ಕಂಡ್ರೆ ಸೊ ಅದನ್ನೇನು ಮಾಡ್ತೀವಿ, ಸ್ಯಾಂಪಲ್ ಅಂತ ಹೇಳ್ಬಿಟ್ಟು ಕಸ್ಟಮರಿಗೆ ಕಳಿಸ್ತೀವಿ. ಸೊ ನಂತರ ಕಸ್ಟಮರ್ ಅದನ್ನ ಇಷ್ಟಪಟ್ಟರೆ ಸೊ ಆ ಪ್ರಾಡಕ್ಟ್ಗಳನ್ನ ನಾವು ರೆಡಿ ಮಾಡಿ ಕೊಡ್ತೀವಿ. ಈ ರೀತಿ ಪ್ರೊಸೀಜರ್ ಇರುತ್ತೆ. ಮತ್ತು ವಾಟ್ಸಪ್ ಗ್ರೂಪ್ ಎಲ್ಲ ಮಾಡ್ಕೊಳ್ಳಿ. ವಾಟ್ಸಪ್ ಗ್ರೂಪಲ್ಲಿ ಕೂಡ ಸುಮಾರು ಹೆಣ್ಮಕ್ಳನ್ನ ಜಾಯಿನ್ ಮಾಡಿಸ್ತಾ ಹೋಗಿ, ಅಲ್ಲಿ ಇಲ್ಲಿ ಹೋದಾಗ ಓಕೆ, ಸೊ ಹೆಣ್ಮಕ್ಳನ್ನೆಲ್ಲ ಅದರಲ್ಲಿ ಆ್ಯಡ್ ಮಾಡಿಸಿ. ಆ್ಯಂಡ್ ಏನೇ ಪ್ರಾಡಕ್ಟ್ ನೀವು ರೆಡಿ ಮಾಡ್ತೀರಿ ಅವುಗಳನ್ನಲ್ಲಿ ಶೇರ್ ಮಾಡಿ, ಯಾರಿಗಾದ್ರು ಅಗತ್ಯ ಇರೋರು ಅವರು ಆರ್ಡರ್ ಕೊಡಿ ಅಂತ ಹೇಳಿ. ಸೊ ಆ ರೀತಿ ಆರ್ಡರ್ನ ಕಂಪ್ಲೀಟ್ ಮಾಡ್ತಾ ಮಾಡ್ತಾ ನಿಮ್ಮ ಹೆಸರಾಗುತ್ತೆ. ಹೆಸರನ್ನು ಜನರಿಗೆ ಗೊತ್ತಾಗುತ್ತೆ ನೀವು ಯಾವ ರೀತಿ ಏನು ಕೆಲಸ ಮಾಡ್ತಾ ಇದ್ದೀರಂತ. ಸೊ ಅವಾಗ ಅಷ್ಟೇ ದೊಡ್ಡದಾಗಿ ನಿಮಗೆ ಒಳ್ಳೆ ಒಳ್ಳೆ ಬಿಸ್ನೆಸ್ಸು ಸ್ಟಾರ್ಟ್ ಆಗುತ್ತೆ, ಅಂದರೆ ಗ್ರೋ ಆಗುತ್ತಾ ಹೋಗುತ್ತೆ. ಹೀಗೆ ಹೇಳ್ತಾ ಇರೋದು, ಸ್ಟಾರ್ಟಿಂಗ್ ಎಲ್ಲಾದರೂ ಒಂದು ಕಡೆಯಿಂದ ಮಾಡಲೇಬೇಕಾಗುತ್ತೆ. ಆ್ಯಂಡ್ ಇದು ನಾನೇನು ಪ್ರಾಡಕ್ಟ್ ಇವತ್ತು ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ ಅಲ್ಲ, ನನಗೆ ಬೇರೆ ಆರ್ಡರ್ ಬಂದಿದೆ, ನೀವು ಟೈಟಲ್ ನೋಡಿ ಬಂದಿರ್ಬೋದು, ದೊಡ್ಡ ಆರ್ಡರ್ ಬಂದಿರುವಂಥದ್ದು. ಅಲ್ಲಿ 2 ಪೀಸು ತುಂಬ ಚಿಕ್ಕ, ಅಂದರೆ ಅರ್ಧ ಮೀಟರಲ್ಲಿ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಅರ್ಧ ಮೀಟ್ರಲ್ಲಿ ನಾನು 22,500 ತನಕ ಇಲ್ಲಿ ನಾನು ದುಡಿತಾ ಇದ್ದೀನಿ ಕೇವಲ ಒಂದು ದಿನಕ್ಕೆ. ಹೇಗಪ್ಪ? ಸೊ ಅದನ್ನೇ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಈ ರೀತಿ ಫ್ಲವರ್ ಡಿಸೈನ್ನ ಮಾಡಿ ಆಗಿದೆ. ಇದು ಸ್ವಲ್ಪ ಟಫ್ ಆಗುತ್ತೆ, ಯಾಕಂದರೆ ಆರ್ಗೆನ್ಸ ಬಟ್ಟೆ ಅಲ್ವಾ, ತುಂಬ ತೆಳು ಇದೆ ಆ್ಯಂಡ್ ಹಿಡಿಯೋಕ್ಕೂ ಕೂಡ ಆಗ್ತಾ ಇಲ್ಲ. ಬಟ್ ಆದರೂ ಕೂಡ ನಾನು ಪೇಂಟ್ ಮಾಡಿ ಆಗಿದೆ. ಇವಾಗ ಇದನ್ನು ಸ್ವಲ್ಪ ಡ್ರೈ ಮಾಡೋದಕ್ಕೆ ಇಡೋಣ. ನಂತರ ಇದು ಯಾವ ರೀತಿ ನಾನು ರೆಡಿ ಮಾಡ್ತೇನೆ ಅಂತ ತೋರಿಸ್ತೀನಿ.
ಇಲ್ಲಿ ನಾನು ತುಂಬ ಚಿಕ್ಕ ಚಿಕ್ಕ ಎರಡು ಪ್ರಾಡಕ್ಟ್ನ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಎರಡೆರಡು ಪ್ರಾಡಕ್ಟು ಇಲ್ಲಿ 150 ರುಪೀಸ್ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ. ಲಾಸ್ಟು 149 ಪ್ರೈಸನ್ನು ಡಿಸೈಡ್ ಮಾಡಿ ಲೇಬಲ್ಗೆ ಹಾಕ್ತಿದ್ದೀವಿ. ಸೊ 149 ರುಪೀಸ್ ಅಂದರೆ ಇವಾಗ ಟೋಟಲ್ ನಮ್ಮದು 150 ಆರ್ಡರ್ ಬಂದಿರುವಂಥದ್ದು. 150 ಅಂತಂದರೆ ನೀವೇ ಲೆಕ್ಕ ಹಾಕ್ಬೋದು, ಇಲ್ಲಿ 22,000ದ ಮೇಲ್ಪಟ್ಟಾಗುತ್ತೆ ಅಮೌಂಟು. ಸೊ ಇಲ್ಲಿ ನಾವು 150 ಪ್ರಾಡಕ್ಟ್ಗಳನ್ನ ಜಸ್ಟ್ ಅವ್ರಿಗೆ ಡೆಲಿವರಿ ಮಾಡಬೇಕಾಗುತ್ತೆ, ಕಳಿಸ್ಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ರೆ ನನಗೆ ಅರ್ಧ ಮೀಟರ್ ಬಟ್ಟೆಯಲ್ಲಿ ನಾನು ರೆಡಿ ಮಾಡ್ತೀನಿ. ಇಲ್ಲೊಂದು ಗ್ಲೂಗನ್ ತೋರಿಸ್ತಾ ಇದ್ದೀನಿ. ಈ ಗ್ಲೂಗನ್ ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ತರಿಸಿರುವಂಥದ್ದು. ಯಾಕಂದರೆ ಕೆಲವೊಂದು ನಾವೇನು ಗ್ಲೂನ ಯೂಸ್ ಮಾಡ್ತಾ ಇದ್ವಲ್ವ, ಆ ಗ್ಲೂ ಅಷ್ಟೊಂದು ಚೆನ್ನಾಗಿ ಬರ್ತಾ ಇರಲಿಲ್ಲ. ಹೀಗಾಗಿ ನನಗೆ ಇದು ಬೇಕೇ ಬೇಕಾಗಿತ್ತು. ಯಾಕಂದರೆ ಇದು ನಾನು ಪ್ರಾಕ್ಟಿಕಲಿ ಮಾಡಿ ನೋಡಿನೇ ನಂತರ ನಿಮಗೆ ಹೇಳ್ತಾ ಇರ್ತೀನಿ. ಸೊ ಈ ಗ್ಲೂಗನ್ಗೆ ನನಗೆ ಮೇ ಬಿ 700 ಅಬೋವ್ ಬಂದು ಬಿದ್ದಿರುವಂಥದ್ದು. ಚೀಪಲ್ಲಿ ಕೂಡ ಸಿಗುತ್ತೆ, ಬಟ್ ಆದರೆ ಇದನ್ನು ಯೂಸ್ ಮಾಡೋದು ಬೇಡ ಅಂತ. ಸೊ ಇಲ್ಲಿ ಈ ರೀತಿ ನಾನು ಆಲ್ರೆಡಿ ಗ್ಲೂಗನ್ನ ಯೂಸ್ ಮಾಡಿದ್ದೀನಿ. ಇದು ತುಂಬ ಚೆನ್ನಾಗಿಲ್ಲ, ಓಕೆ, ತುಂಬ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಸೊ ಗ್ಲೂಗನ್ ಕೂಡ ಬೇಕಾಗುತ್ತೆ, ಹೀಗಾಗಿ ನಾನು ಇದನ್ನು ತರಿಸಿರುವಂಥದ್ದು. ಆ್ಯಂಡ್ ಇದನ್ನು ನಾನು ಇನ್ನೂರಿಗೆ ಯೂಸ್ ಮಾಡಿಲ್ಲ, ಇದ್ರದ್ದು ಸಪ್ರೇಟ್ ಒಂದು ವೀಡಿಯೋ ಮಾಡ್ತೀನಿ, ಇದು ಹೇಗಿದೆ ಮತ್ತು ಇದನ್ನು ಹೇಗೆ ಯೂಸ್ ಮಾಡ್ತಾರೆ. ಓಕೆ, ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಯಾಕಂದರೆ ನಾನು ತೊಗೊಂಡಿರುವಂಥದ್ದು ಯಾವುದು, ಹೇಗೆ ನಾವಿಲ್ಲಿ ಕರೆಕ್ಟಾಗಿ ನೋಡಿಬಿಟ್ಟು ತೊಗೊತೇನೆ ಆ್ಯಕ್ಚುಲಿ ನಾನು. ಸೊ ಇದು ಯಾವುದಕ್ಕೆ ಯೂಸ್ ಮಾಡ್ತೀನಿ, ಏನು ಪ್ಲ್ಯಾನ್ ಇದೆ ಅಂತ ಸೊ ಕಂಪ್ಲೀಟ್ ಒಂದು ವೀಡಿಯೋ ಮಾಡ್ತೀನಿ. ಅದು ಬೇಕು ಅಂದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಸೊ ಇವಾಗ ನಾವು ಬಟ್ಟೆ ನೋಡೋಣ. ವೆಲ್ವೆಟ್ ಬಟ್ಟೆಯಿಂದ ನಾನು ಈ ಪ್ರಾಡಕ್ಟ್ನ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟ್ ಡೇ ಯಾವಾಗ ನಮಗೆ ಆರ್ಡರ್ ರಿಸೀವ್ ಆಗುತ್ತೆ, ಹೇಗೆ ನಾನು ಕಂಪ್ಲೀಟ್ ಮಾಡ್ತೀನಿ ಆರ್ಡರ್ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ ಕೇಳಿ. ಸೊ ಯಾವಾಗ ನಮಗೆ ಆರ್ಡರ್ ಬರುತ್ತೆ ನೋಡಿ, ಆರ್ಡರ್ ಬಂದಾಗ ಏನು ಮಾಡ್ತೀವಿ, ಈ ರೀತಿ ಮೊದಲು ಬಟ್ಟೆನ ನೋಡ್ಕೊಂಡ್ಬಿಟ್ಟು ಒಂದು ಸೈಜ್ ಮಾಡಿಕೊಂಡು ನಂತರ ಕಟ್ ಮಾಡ್ತಾ ಹೋಗ್ತೀವಿ. ಎಷ್ಟು ಪೀಸ್ ನಮಗೆ ಆರ್ಡರ್ ಬಂದಿದೆಯೋ ಅಷ್ಟು ಪೀಸನ್ನು ನಾವಿಲ್ಲಿ ಕಟ್ ಮಾಡ್ತಾ ಹೋಗಬೇಕಾಗುತ್ತೆ, ಓಕೆನಾ. ಸೊ ಇಲ್ಲಿ ನಾನು ಆಲ್ರೆಡಿ ಇಲ್ಲಿ ನಮಗೆ ಬಂದಿರೋಂಥದ್ದೇನು ಪೀಸಸ್ಗಳು ಅಂದರೆ ಪ್ರಾಡಕ್ಟದ್ದು ಪೀಸಸ್ಗಳಿರುತ್ತೆ, ಅವುಗಳನ್ನೆಲ್ಲ ಕಟ್ ಮಾಡ್ತಾ ಹೋಗ್ತೀನಿ ನಾನು. ಸೊ ನೀವು ಕೂಡ ಇದೇ ರೀತಿ ಮಾಡಬೇಕು, ಯಾಕಂದರೆ ಒಂದೇ ದಿನದ ಪ್ರಾಡಕ್ಟ್ ಮಾಡೋದು ತುಂಬ ಕಷ್ಟ ಇದೆ. ಓಕೆ, ಸೊ ಒಂದಿನ ಕಟ್ ಮಾಡ್ತೀನಿ, ನೆಕ್ಸ್ಟ್ ಡೇ ಅದನ್ನು ಮಾಡ್ತೀವಿ, ಕ್ರಿಯೇಟ್ ಮಾಡ್ತೀವಿ. ಸೊ ಈ ರೀತಿ ಕೆಲಸ ಇರುತ್ತೆ. ಹೀಗಾಗಿ ನೀವು ಕೂಡ ಅದೇ ರೀತಿಯೇ ಮಾಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ವೆಲ್ವೆಟ್ ಬಟ್ಟೆ, ಇದು ತುಂಬ ಒಳ್ಳೆ ಕ್ವಾಲಿಟಿ ಬಟ್ಟೆ. ಸೊ ಇದರಲ್ಲಿ ಕೂಡ ಯಾವುದೇ ರೀತಿ ಕಾಂಪ್ರಮೈಸ್ ಮಾಡ್ಕೋಬಾರ್ದು, ಯಾಕಂದರೆ ಚೆನ್ನಾಗಿ ಪ್ರಾಡಕ್ಟ್ ಇಲ್ಲ ಅಂತಂದರೆ ಯಾರು ಕೂಡ 150 ರುಪೀಸ್ ಕೂಡ ಕೊಡೋದಿಲ್ಲ ಅಲ್ವಾ. ಸೊ ಹೀಗಾಗಿ ಎರಡು ಪ್ರಾಡಕ್ಟು ನಾವು ಮಾರಿದರೆ ಇಲ್ಲಿ 150 ರುಪೀಸ್ ಸಿಗುತ್ತೆ ಇದಕ್ಕೆ. ಸೊ ನೀವು ಕೂಡ ಇದೇ ರೀತಿಯೇ ಮಾರ್ಬೋದು. ಸೊ ಏನು ಮಾಡ್ತೀನಂತ ಆ್ಯಕ್ಚುಲಿ ನೋಡುವಂತೆ. ಸೊ ಇಲ್ಲಿ ಇದೇ ರೀತಿಯೇ ನಾನು ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗ್ತೇನೆ, ಯಾಕಂದರೆ ನಮ್ಮ ಹತ್ರ ಕೂಡ ತುಂಬ ಟೈಮ್ ಇರೋದಿಲ್ಲ. ಸುಮಾರು ಹೆಣ್ಮಕ್ಳು ಹೇಳ್ತಾ ಇರ್ತಾರೆ ನಮ್ಮ ಹತ್ರ ಅಷ್ಟು ಟೈಮ್ ಇರೋದಿಲ್ಲ, ನಾವು ಬೇರೆ ಯಾವುದು ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಬಟ್ ಆದರೆ ನಾನು ಮಾಡುವಂಥ ಪ್ಲ್ಯಾನ್ ಥರ ನೀವು ಮಾಡ್ಕೊಂಡ್ರೆ ನಿಮಗೂ ಕೂಡ ಇವಾಗ ಸೈಡ್ ಬೈ ಸೈಡ್ ಮನೆಯಿಂದ ಕೂತ್ಕೊಂಡು ಕೆಲಸವನ್ನು ಮಾಡ್ಕೋಬೋದು. ಒಂದು ರೀತಿಯಿಂದ ವರ್ಕ್ ಫ್ರಮ್ ಹೋಮ್ ಅಂತೂ ಕೂಡ ಹೇಳ್ತೀವಿ ಇದಕ್ಕೆ. ಸೊ ನಾನೇನು ಮಾಡ್ತೀನಿ, ಒಂದಿನ ಕಟ್ ಮಾಡ್ತೀನಿ ಎಲ್ಲ ಪೀಸಸ್ಗಳನ್ನು. ಓಕೆ, ಸೊ ಇಲ್ಲಿ ನೋಡ್ತಾ ಇದ್ದೀರಿ, ನಾನು ಆಲ್ರೆಡಿ ಒಂದು ಅಳತೆಯನ್ನು ಇಟ್ಕೊಂಡಿರುವಂಥದ್ದು. ಸೇಮ್ ಅದೇ ರೀತಿಯೇ ಎಲ್ಲ ಪೀಸ್ಗಳನ್ನ ಕಟ್ ಮಾಡ್ತಾ ಹೋಗ್ತೀನಿ. ಸೊ ಒಂದ್ಸರಿ ಯಾವಾಗ ನಾವು ಇದನ್ನ ಕಟ್ ಮಾಡ್ತೀವಿ, ನೋಡ್ತಾ ಇದ್ರೆ ಸೈಜು ಆಲ್ರೆಡಿ ನಾನು ಈ ರೀತಿ ಸೈಜ್ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ ಮಾಡಿ ನಾನು ತೆಗಿತಾ ಇದ್ದೀನಿ.
ಸೊ ನೀವು ಕೂಡ ಅದೇ ರೀತಿಯೇ ಮಾಡಿ. ಯಾವಾಗ ಯಾವಾಗ ನಿಮಗೆ ಸ್ವಲ್ಪ ಟೈಮ್ ಸಿಗುತ್ತೆ ಆವಾಗ ಬಂದ್ಬಿಟ್ಟು ಮೊದಲು ಪ್ರಾಡಕ್ಟ್ಗಳನ್ನ ಕಟ್ ಮಾಡಿ ಇಟ್ಕೊಳ್ಳಿ. ಮತ್ತೊಂದು, ಒಂದು ಬ್ಲೌಸು ಹೊಲಿದ್ರು ಕೂಡ ಇವಾಗ ನಮಗೆ ಒಂದು 200ರಿಂದ 300 ರೂಪಾಯಿ ಸಿಗ್ಬೋದು. ಬಟ್ ಅಷ್ಟನ್ನು ತುಂಬ ಚಿಕ್ಕ ಚಿಕ್ಕ ಪ್ರಾಡಕ್ಟ್ ಮಾಡಿ ನೀವು ಗಳಿಸ್ಬೋದಲ್ವಾ? ಹೀಗಾಗಿ ನಾನು ತುಂಬ ಈಸಿ ವರ್ಕ್ ಹೇಳ್ತಾ ಇರ್ತೇನೆ, ನಿಮಗೆ ಹೆಡೇಕು ಇರೋದಿಲ್ಲ. ಯಾಕಂದರೆ ಬ್ಲೌಸಲ್ಲಿ ಫಿಟ್ಟಿಂಗು ಅದು ಇದು ಅಂತ ಸುಮಾರು ಇರುತ್ತೆ, ಪೈಪಿಂಗ್ ಎಲ್ಲ ಮಾಡೋದು. ಸೊ ಆ ಕೆಲಸ ಮಾಡೋಕ್ಕಿಂತ ಇದು ತುಂಬಾ ಚೆನ್ನಾಗಿರುತ್ತೆ ಕೆಲಸ, ಮತ್ತು ನೀವು ಎಂಜಾಯ್ ಕೂಡ ಮಾಡ್ತೀರಿ ಈ ಕೆಲಸವನ್ನು ಮಾಡುವಾಗ. ಸೊ ಹೀಗಾಗಿ ನಾನು ಈ ಪ್ರಾಡಕ್ಟ್ನ ಈ ರೀತಿ ಎಲ್ಲ ಮಾಡೋದನ್ನೆಲ್ಲ ನಿಮ್ಗೆ ತಿಳಿಸ್ಕೊಟ್ಟಿರ್ತೀನಿ. ಸುಮಾರು ಹೆಣ್ಮಕ್ಳಿಗೆ ಸ್ವಲ್ಪ ಸೆಮಿ ಟೈಲರಿಂಗ್ ಕಲ್ತಿರುವಂಥವ್ರು ಅಷ್ಟು ಇಷ್ಟು ಕಲ್ತಿರ್ತಾರೆ. ಸೊ ಅಂಥವ್ರು ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ ನಾನು ಹೇಳೋದು. ಸೊ ಇವಾಗ ನಾನು ಸೇಮ್ ಒಂದೊಂದೇ ಸೈಜನ್ನು ನೋಡ್ಕೊಂಡ್ಬಿಟ್ಟು ನಾನು ಇಲ್ಲಿ ಎಲ್ಲ ಪೀಸಸ್ಗಳನ್ನ ಕಟ್ ಮಾಡಿ ಇಡ್ತಾ ಇದ್ದೀನಿ. ಸೊ ಇವತ್ತು ಪಾರ್ಟ್ 1 ವಿಡಿಯೋ ಮಾಡ್ತಾ ಇದ್ದೀನಿ, ಹೀಗಾಗಿ ನಿಮಗೆ ಸೈಡಲ್ಲಿ ಪಾರ್ಟ್ 1 ಅಂತ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರುತ್ತೆ, ನಾನು ಏನು ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ, ಹೇಗೆ ನಾನು ಆರ್ಡರ್ ಕಂಪ್ಲೀಟ್ ಮಾಡ್ತೀನಿ, ಹೇಗೆ ಪ್ಯಾಕಿಂಗ್ ಮಾಡ್ತೀನಿ, ಹೇಗೆ ನಾವೆಲ್ಲಿ ನಮ್ಮ ಬ್ರ್ಯಾಂಡ್ನ ಲಾಂಚ್ ಮಾಡಿದ್ದೀವಿ ಆಲ್ರೆಡಿ, ಹೇಗೆ ನಾವು ಬ್ರ್ಯಾಂಡ್ನ ಯೂಸ್ ಮಾಡಿಕೊಂಡು ಪ್ರಾಡಕ್ಟ್ಗಳನ್ನು ನಾವು ಪ್ಯಾಕ್ ಮಾಡ್ತೀವಿ ಅನ್ನೋದನ್ನು ಸಂಪೂರ್ಣ ಮಾಹಿತಿನ ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ 2ದಲ್ಲಿ ಹೇಳ್ಕೊಡ್ತೀನಿ. ಸೊ ಇವತ್ತು ನಾನು ಯಾವ ರೀತಿ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅದನ್ನು ನಿಮ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪಾರ್ಟ್ 2 ವಿಡಿಯೋನ ಖಂಡಿತವಾಗ್ಲೂ ವೇಟ್ ಮಾಡಿ, ಹೇಗೆ ಮಾಡ್ತೀನಿ ಅನ್ನೋದು ಅದು ಮೇನ್ ಪ್ರೊಸೀಜರ್ ಇರುತ್ತೆ. ಸೊ ಇಲ್ಲಿ ಕಟ್ಟಿಂಗ್ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ರೀತಿ ಕಟ್ಟಿಂಗ್ ಮಾಡ್ಕೊಂಡ್ಬಿಟ್ಟು ಇಟ್ಕೊತಾ ಇದ್ದೀವಿ. ಸೊ ಈ ಆರ್ಡರ್ ಹೇಗೆ ಸಿಕ್ತು ಅಂತ ಸುಮಾರು ಜನರಿಗೆ ಇವಾಗ ಅನಿಸ್ಬೋದು. ಈ ಆರ್ಡರ್ ನಾವು ಸಿಕ್ಕಿರೋದು ನಮ್ಮ ಒಂದು ವಾಟ್ಸಪ್ ಗ್ರೂಪಿಂದನೇ ಸಿಕ್ಕಿರುವಂಥದ್ದು. ಸೊ ಇವಾಗ ಆನ್ಯುವಲ್ ಫಂಕ್ಷನ್ ಬರ್ತಾ ಇದೆ ಪ್ಲೇ ಸ್ಕೂಲಲ್ಲಿ, ಇವಾಗ ಈ ಒಂದು ಆರ್ಡರ್ಸ್ನ ನಮಗೆ ಕೊಟ್ಟಿರುವಂಥದ್ದು. ಸೊ ಅವ್ರು ಏನು ಮಾಡ್ತಾ ಇದ್ರೆ ಅವ್ರ ಸ್ಕೂಲಿಗೋಸ್ಕರ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೇಕು ಅಂತ ಹೇಳಿರುವಂಥದ್ದು. ಸೊ ಇವ್ರಿಗೆ ರೆಡ್ ಕಲರ್ ಬೇಕು ಅಂತ ಹೇಳಿದ್ರು, ಯಾಕಂದ್ರೆ ಮಕ್ಕಳಿಗೆ ಡಾರ್ಕ್ ಕಲರ್ ತುಂಬ ಇಷ್ಟ ಇರುತ್ತೆ. ಹೀಗಾಗಿ ನಾನು ಇಲ್ಲಿ ಒಂದೇ ಸೈಜನ್ನು ನೋಡ್ಕೊಂಡ್ಬಿಟ್ಟು ಎಲ್ಲ ಫ್ಯಾಬ್ರಿಕ್ ಪೀಸಸ್ಗಳನ್ನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ, ಓಕೆನಾ. ಸೊ ಇದೇ ರೀತಿಯೇ ಫಸ್ಟ್ ಡೇ ನಿಮ್ಗೆ ಯಾವ ಆರ್ಡರ್ ಸಿಕ್ಕಾಗ ಒನ್ ಡೇ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಡೇ ಸ್ಟಿಚಿಂಗ್ ಮಾಡ್ಕೊಳ್ಳಿ, ಟೈಮ್ ಕೂಡ ಸೇವ್ ಆಗುತ್ತೆ. ಇಲ್ಲಿ ನೋಡಿ ಆಲ್ರೆಡಿ ನಾನು ಎಲ್ಲ ಪೀಸಸ್ಗಳನ್ನ ಕಟ್ ಮಾಡಿ ಇಟ್ಟಿದ್ದೀನಿ, ಸುಮಾರು ಪೀಸಸ್ಗಳನ್ನ ಕಟ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ. ಸೊ ಇಲ್ಲಿ ನಮಗೆ 150 ಪೀಸಸ್ಗಳನ್ನ ಕಟ್ ಮಾಡಬೇಕಾಗುತ್ತೆ, ಯಾಕಂದರೆ 150 ಆರ್ಡರ್ ಬಂದಿರುವಂಥದ್ದು. ಎರಡು ಪ್ರಾಡಕ್ಟ್ಗಳನ್ನು ನಾವು ಅಲ್ಲಿ ಕಾಂಬೋ ಪ್ಯಾಕ್ ಅಂತ ಹೇಳ್ತೀವಿ. ಸೊ ಅವನ್ನ ನಾನು ಮಾರ್ತಾ ಇದ್ದೀನಿ 149 ರುಪೀಸ್ಗೆ. 149 ರುಪೀಸು ತುಂಬ ಆ್ಯಕ್ಚುಲಿ ರೀಸನೇಬಲ್ ಇದು. ಸೊ ಇದು ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟ್ ರೆಡಿ ಆಗುತ್ತೆ. ಸೊ ಇದನ್ನು ನಾವು ಸೆಲ್ ಔಟ್ ಮಾಡ್ತೀವಿ 149 ರುಪೀಸ್ ಅಂತ ಇವಾಗ ನಾವು ಹೇಳಿದಾಗ. ಸೊ ಇಲ್ಲಿ 150 ಪ್ರಾಡಕ್ಟು ಎಷ್ಟಾಗುತ್ತೆ ಸೈಡಲ್ಲಿ ನೋಡ್ತಾ ಇದ್ರಿ, ನಾನು ಕ್ಯಾಲ್ಕುಲೇಷನ್ ಹಾಕಿದ್ದೀನಿ. ಇಲ್ಲಿ 22,500 ಆಗ್ತಾ ಇದೆ. ಇವಾಗ ನಾನು ಎರಡು ಪೀಸಸ್ಗಳನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು 150 ರೆಡ್ ಕಲರ್ದು, 150 ವೈಟ್ ಕಲರ್ದು. ಸೊ ಎರಡು ಪೀಸಸ್ಗಳನ್ನ ಮೊದಲು ನಾನು ಏನು ಮಾಡ್ತೀನಿ, ಎರಡು ಡಬ್ಬಗಳನ್ನ ಯೂಸ್ ಮಾಡ್ತೀವಿ ನಾವು, ಕನ್ಫ್ಯೂಸ್ ಆಗಬಾರ್ದು ಅಂತ, ಟೈಮ್ ಕೂಡ ಸೇವ್ ಮಾಡಬೇಕಾಗುತ್ತೆ. ಹೀಗಾಗಿ ಒಂದು ಬಾಕ್ಸಲ್ಲಿ ನಾನು ವೈಟ್ ಪೀಸಸ್ಗಳನ್ನ ಜಮಾ ಮಾಡಿದ್ದೀನಿ, ಇನ್ನೊಂದರಲ್ಲಿ ರೆಡ್ ಕಲರ್ ಪೀಸಸ್ಗಳನ್ನ ಜಮಾ ಮಾಡ್ತಾ ಇದ್ದೀನಿ. ಸೊ ಇವೆರಡೂ ಸೇರಿಸ್ಬಿಟ್ಟು ಒಂದು ಪ್ರಾಡಕ್ಟ್ಗಳನ್ನ ನಾವು ರೆಡಿ ಮಾಡ್ತೀವಿ. ಸೊ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಪ್ರೀವಿಯಸ್ ವೀಡಿಯೋಸ್ಗಳು ನೋಡಿ ಯಾರಾದರೂ ಹೊಸಬರಿದ್ರೆ. ಆ್ಯಂಡ್ ಇದನ್ನು ನಾನು ಇವಾಗ ಸಪ್ರೇಟ್ ಸಪ್ರೇಟ್ ಎರಡು ಡಬ್ಬದಲ್ಲಿ ಇಡ್ತೀನಿ. ಹೇಗಂದರೆ ಯಾವಾಗ ನಾನು ಫ್ರೀ ಆಗ್ತೀನಿ ತಕ್ಷಣ ಬಂದ್ಬಿಟ್ಟು ನಾನು ಕೆಲಸ ಮಾಡ್ತೀನಿ, ಕನ್ಫ್ಯೂಷನ್ ಬೇಡ ಅಂತ.
ಸೊ ಹೀಗಾಗಿ ನೀವು ಕೂಡ ಇದೇ ರೀತಿನೇ ಮಾಡಿ, ಒಂದಿನ ಕಟ್ಟಿಂಗ್ ಮಾಡಿ, ನೆಕ್ಸ್ಟ್ ಡೇ ಸ್ಟಿಚಿಂಗ್ ಮಾಡಿ, ಓಕೆನಾ? ಸೊ ಇಲ್ಲಿ ನಾನಿವಾಗ 150 ಪೀಸ್ಗಳನ್ನ ಕಟ್ ಮಾಡ್ಕೋಬೇಕಾಗಿತ್ತು. ನಾನು 50 50 ಪೀಸ್ಗಳಂತ ಈ ರೀತಿ ಕಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇವತ್ತು ಕಟ್ಟಿಂಗ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಯಾವ ರೀತಿ ನಾನು ಪ್ಲ್ಯಾನ್ ಇದೆ, ಯಾವ ರೀತಿ ವರ್ಕ್ ಮಾಡ್ತೀನಿ, ಮತ್ತು ಆರ್ಡರ್ಸ್ ಬಂದಾಗ ಕಡಿಮೆ ಸಮಯದಲ್ಲಿ ಹೇಗೆ ಕಂಪ್ಲೀಟ್ ಮಾಡಿ ಕೊಡ್ತೀನಿ ಅನ್ನೋದ್ರ ಬಗ್ಗೆ. ಓಕೆ, ಏನಪ್ಪ ಈ ಕೆಲಸ ಯಾಕೆ ಮಾಡ್ತಾರೆ ಅಂತ ಅನ್ನಕ್ಕೆ ಹೋಗ್ಬೇಡಿ, ಯಾಕಂದರೆ ನಾವು ಈ ಕೆಲಸನ ಪ್ರಾಕ್ಟಿಕಲಿ ಮಾಡಿ ತೋರಿಸ್ತಾ ಇರ್ತೀವಿ. ಆಲ್ರೆಡಿ ಇಲ್ಲಿ ಒಂದು ಸಮೂಹದ ಮಹಿಳೆಯರಿದ್ದಾರೆ ನಾನಿರೋ ಕಡೆ, ಅವರಿಗೆಲ್ಲ ಫ್ರೀ ಆಫ್ ಕಾಸ್ಟು, ಹಳ್ಳಿ ಜನ ಅವರಿಗೆಲ್ಲ ಇಲ್ಲಿ ಹೇಳ್ಕೊಡ್ತೀನಿ ನಾನು. ಸೊ ಇದೊಂದು ಸೋಷಿಯಲ್ ವರ್ಕ್ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ಪ್ರಾಕ್ಟಿಕಲಿ ಮೊದಲು ಮಾಡಿ ನೋಡ್ತೀನಿ, ನಂತರ ಅವರಿಗೆ ತಿಳಿಸ್ತಾ ಇರ್ತೀನಿ. ಅದನ್ನೇ ನಿಮ್ಮ ಮುಂದೆ ಕೂಡ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಇಲ್ಲಿಗೆ ಎರಡು ಡಬ್ಬಗಳು ರೆಡಿ ಆಯಿತು. ಸೊ ಎರಡು ಪೀಸಸ್ಗಳನ್ನ ನಾವು ಯೂಸ್ ಮಾಡ್ಕೊಂಡು ಪ್ರಾಡಕ್ಟ್ ಮಾಡೋದಕ್ಕೆ. ಸೊ ಈ ರೀತಿ ನೀವು ಕೂಡ ಮಾಡಿಟ್ಕೊಳ್ಳಿ, ಯಾವುದು ಹೆಡ್ಡೇಕ್ ಇರೋದಿಲ್ಲ. ಯಾವಾಗ ಫ್ರೀ ಆಗ್ತೀರ ಅಡುಗೆ ಮನೆಯಿಂದ, ಸೊ ಸೀದಾ ಬಂದ್ಬಿಟ್ಟು ನೀವು ನಿಮ್ಮ ಕೆಲಸವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು, ಯಾವುದೇ ರೀತಿ ಗೊಂದಲ ಇರೋದಿಲ್ಲ, ಓಕೆನಾ? ಸೊ ನಾನು ಇದೇ ರೀತಿನೇ ಮಾಡಿಬಿಟ್ಟು ಇಟ್ಬಿಡ್ತೀನಿ. ಸೊ ಗೊತ್ತಿರುತ್ತೆ ಸಿಂಪಲ್ಲಾಗಿ ಯಾವಾಗ ಫ್ರೀ ಇರುತ್ತೆ ಅವಾಗ ಬರಬೇಕು, ಮಾಡ್ತೀನಿ ವರ್ಕ್ ಅಂತ. ಇಲ್ಲಿ ನೋಡಿದ್ರೆ ಆಲ್ರೆಡಿ ನಾವು ಪೇಂಟ್ ಮಾಡಿದ್ವಿ ಈ ಒಂದು ಫ್ಯಾಬ್ರಿಕ್ ಮೇಲೆ. ಇವಾಗ ನಾನು ಇದನ್ನು ಬೋ ರೆಡಿ ಮಾಡ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಯೂನಿಕ್ ಇದೆ. ಬಟ್ ಇವತ್ತು ಬಂದಿರೋಂಥ ಆರ್ಡರ್ ಏನಿದೆ, ಆರ್ಡರ್ ಬಗ್ಗೆ ನಿಮಗೆ ಡೀಟೇಲು ನೆಕ್ಸ್ಟ್ ಪಾರ್ಟ್ 2ದಲ್ಲೇ ಸಿಗುತ್ತೆ. ಸೊ ಇವಾಗ ಇದನ್ನು ನಾನು ಆ್ಯಸ್ ಅ ಹೇರ್ ಬೋ ಥರ ನಾನು ನೋಡ್ತಾ ಇದ್ರೆ ಈ ರೀತಿ ಮಧ್ಯದಲ್ಲಿ ಒಂದು ಬೆಲ್ಟ್ ಹಾಕಿ ಸ್ಟಿಚ್ ಮಾಡ್ತೀನಿ. ನಂತರ ಇದಕ್ಕೆ ಕ್ಲಿಪ್ ಹಾಕಬೇಕು ಅಷ್ಟೇ. ಕ್ಲಿಪ್ ಹಾಕಿ ರಬ್ಬರ್ ಬ್ಯಾಂಡ್ ಯೂಸ್ ಮಾಡಿ, ಓಕೆ. ಸೊ ಇವಾಗ ನೋಡ್ತಾ ಇದ್ರೆ ಫಿನಿಶಿಂಗ್ ತೋರಿಸ್ತೀನಿ ಯಾವ ರೀತಿ ಇರುತ್ತೆ, ಆ್ಯಕ್ಚುಲಿ ಕಾಣಿಸುತ್ತೆ ಇದು ಅಂತ ಹೇಳಿ. ನೋಡಿದ್ರೆ ಹ್ಯಾಂಡ್ ಪೇಂಟಿಂಗು ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಯೂನಿಕ್ ಕೂಡ ಅನಿಸ್ತಾ ಇದೆ. ಸೊ ಈ ರೀತಿ ಕೂಡ ಆರ್ಡರ್ಸ್ಗಳು ನಿಮಗೆ ತೊಗೋಬೋದಲ್ವಾ. ಮಲ್ಟಿಪಲ್ ನಿಮ್ಮ ಹತ್ರ ಚಾಯ್ಸ್ ಇದ್ದರೆ, ಅಂದರೆ ಜನರ ಹತ್ರ ಚಾಯ್ಸ್ ಇರಬೇಕು, ನಿಮ್ಮ ಹತ್ರ ಆಪ್ಷನ್ ಇರಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಆ್ಯಂಡ್ ಸೊ ಹ್ಯಾಂಡ್ ಪೇಂಟಿಂಗ್ ಬೋಸ್ ಕೂಡ ನೀವು ಮಾಡಿ ಮಾರ್ಬೋದು. ಆ್ಯಂಡ್ ಇದನ್ನು ಖಾಲಿ ಕೂತ್ಕೊಂಡು ಮನೆಯಲ್ಲಿ ಸುಮ್ಮನೆ ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಹೇರ್ ಬೋಸ್ಗಳನ್ನ ನೀವು ಕೂಡ ತಯಾರು ಮಾಡಿ, ಓಕೆನಾ. ಹಿಂದ್ಗಡೆ ನಿಮಗೆ ನಾರ್ಮಲಿ ಹೋಲ್ಸೇಲು ಕ್ಲಿಪ್ಸ್ಗಳು ಸಿಗುತ್ತೆ. ಆ ಗ್ಲೂ ಗನ್ನಿಂದ ನೀವು ಇದನ್ನು ಒಂದು ಅಂಟಿಸ್ಬಿಟ್ಟು ನಂತರ ಮಾರ್ಬೋದು. ಇದು ನಂದು ಕರ್ಲಪ್ ಟ್ರೈ, ಇದು ಬ್ರ್ಯಾಂಡ್ ಹೆಸರು. ಇವನ್ನೆಲ್ಲ ನಾನು ಡಿಸೈನು ನನ್ನ ಕಂಪ್ಯೂಟರಿಂದಲೇ ಮಾಡಿರುವಂಥದ್ದು. ಹೇಗೆ ಮಾಡಿದೆ, ಹೇಗೆ ಆರ್ಡರ್ ಕೊಟ್ಟಿದ್ದೀನಿ, ಹೇಗೆ ಇದನ್ನು ಪ್ರಿಂಟ್ ತೆಗೆದಿದ್ದೀವಿ ಎಲ್ಲವನ್ನು ಕೂಡ ಬೇಕಂದರೆ ವಿಡಿಯೋ ಬೇಕು ಅಂದರೆ ಕಾಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಿ ತುಂಬ ಚೆನ್ನಾಗಿ ಅದು ಕಾಣಿಸ್ತಾ ಇದೆ ಆ್ಯಸ್ ಅ ಪ್ರೊಫೆಷ್ನಲ್. ಸೊ ಈ ರೀತಿ ನೀವು ಕೂಡ ಮಾರ್ಬೋದು. ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ.